ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ತಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಈ ದಿನ Kset 2024 document verification process ಮತ್ತು ಅತಿಥಿ ಉಪನ್ಯಾಸಕರ ಅರ್ಜಿ ಬಗ್ಗೆ ಇರುವ ಕೆಲವು ಗೊಂದಲಗಳಿಗೆ ತಮಗೆ ಪರಿಹಾರವನ್ನು ತಿಳಿಸ್ತೇನೆ. ತಾವೆಲ್ಲ ಪದೇ ಪದೇ ನನ್ನ ಯೂಟ್ಯೂಬ್ ಚಾನಲಲ್ಲಿ ಮೆಸೇಜ್ಗಳನ್ನು ಮಾಡ್ತಾನೆ ಇದ್ದೀರಿ, ತುಂಬ ಕಾಮನ್ ಕ್ವಶನ್ಗಳನ್ನು ಮಾಡ್ತಾ ಇದ್ದೀರಿ. ಪ್ರತಿಯೊಬ್ಬರಿಗೂ ನಾನು ರಿಪ್ಲೈ ಕೊಡ್ತಾನೇ ಇದ್ದೇನೆ. Still you are posting the same questions. ಹಾಗಾಗಿ ಆ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ವಿಡಿಯೋವನ್ನು ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಹಾಗಾಗಿ ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಸ್ಕಿಪ್ ಮಾಡಿದರೆ ಕರೆಕ್ಟಾಗಿರೋ ಮಾಹಿತಿ ಸಿಗಲ್ಲ ಅಂತ ಹೇಳ್ತಾ ನೋಡಿ. ಮೊದಲನೇದಾಗಿ ಆಧಾರ್ ಕಾರ್ಡಲ್ಲಿ ಸರ್ ನೇಮ್ ಪ್ರಾಬ್ಲಮ್ ಇದೆ, ತಂದೆ ಹೆಸರು ಪ್ರಾಬ್ಲಮ್ ಇದೆ ಅಂತೆಲ್ಲ ಹೇಳ್ತಾ ಇದ್ದೀರಿ. ಸೊ ಆಧಾರ್ ಕಾರ್ಡು ಒಂದು ಐಡೆಂಟಿಫಿಕೇಷನ್ ಕಾರ್ಡ್ ಅಷ್ಟೇ, ID card ಅಂತ ಹೇಳಿದ್ದಾರೆ. ಆಧಾರ್ ಕಾರ್ಡಲ್ಲಿರೋ ಹೆಸರು ಅಥವಾ ನಿಮ್ಮ 10th marks ಕಾರ್ಡಲ್ಲಿರೋ ಹೆಸರು ಕೆಲವೊಂದು ಸರಿ ಡಿಫ್ರೆನ್ಸ್ ಇರುತ್ತೆ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ. ಅವ್ರ ID card ಕೇಳಿದರೆ ಆಧಾರ್ ಕಾರ್ಡನ್ನು ಕೊಡಿ. ನಂತರ ನೀವು ಇನ್ನೊಂದು ಡೌಟ್ ಏನು, ಕಾನ್ವೊಕೇಶನ್ನು ಇಲ್ಲ. ಕಾನ್ವೊಕೇಶನ್ ಇಲ್ಲದೇ ಇದ್ದರೂ ಅಟ್ಲೀಸ್ಟ್ ನಿಮ್ಮ ಕಾಲೇಜಿಂದ ಕೊಟ್ಟಿರೋಂಥ ಪಾಸಿಂಗ್ ಸರ್ಟಿಫಿಕೇಟ್ ಇದ್ದರೂ ಕೂಡ ಅವ್ರು ಎಕ್ಸೆಪ್ಟ್ ಮಾಡ್ತಾರೆ. ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಎಕ್ಸ್ಪೈರ್ ಆಗಿದೆ ಡೇಟು, ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವೇನು ಯಾವ ಕ್ಯಾಸ್ಟ್ ಸರ್ಟಿಫಿಕೇಟ್ನ RD number entry ಮಾಡಿದ್ರೋ ಅದೇ ಕ್ಯಾಸ್ಟ್ ಸರ್ಟಿಫಿಕೇಟು ನಡೆಯುತ್ತೆ. ಇವಾಗ ಅಪ್ಲಿಕೇಶನ್ ಇವಾಗ ಅದರ ಏನು ಡೇಟ್ ಎಕ್ಸ್ಪೈರ್ ಆಗಿದರೆ ತೊಂದರೆ ಇಲ್ಲ. ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಕೆಲವೊಂದು ನೇಮ್ಗಳು ಚೇಂಜ್ ಆಗಿದೆ ಅಥವಾ ತಂದೆ ಹೆಸರು ಚೇಂಜ್ ಆಗಿದೆ, ಏನೇನೋ ಮಿಸ್ಟೇಕ್ಸ್ಗಳಾಗಿರುತ್ತೆ. ಆಧಾರ್ ಕಾರ್ಡಲ್ಲಿ ಏನಿರುತ್ತೋ ಅದನ್ನೇ ತಗೊಂಡಿರುತ್ತೆ. ಸೊ ಅವೆಲ್ಲ ಸಮಸ್ಯೆಗಳಿಗೆ ನೀವೇನು ಮಾಡಬೇಕು, ಒಂದು ಕೋರ್ಟ್ ಅಪ್ಡೇಟ್ ಮಾಡಿಸ್ಕೊಳ್ಳಿ, ಅಂದರೆ ಅಫಿಡವಿಟ್ ಮಾಡಿಸ್ಕೊಳ್ಳಿ, ನೋಟ್ರಿ ಮಾಡಿಸ್ಕೊಂಡು ಅದಕ್ಕೆ ಪ್ರೂಫು ಈ ಥರ ಆಗಬೇಕಾಗಿತ್ತು, ಈ ಥರ ಆಗಿದೆ ಅಂಥೇಳಿ ಒಂದು ಅಫಿಡವಿಟ್ ಮಾಡಿಸ್ಕೊಳ್ಳಿ. ಹಾಗೆ ಆಮೇಲೆ ಇನ್ಕಮ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇನ್ಕಮ್ಮು ಲಾಸ್ಟ್ ಇಯರು ಕೆಲವೊಬ್ರಿಗೆ ಕೇಳಿದ್ದಾರೆ, ಕೆಲವೊಬ್ರಿಗೆ ಕೇಳಿಲ್ಲ. ಇನ್ ಕೇಸ್ ಕೇಳಿದರೂ ಕೂಡ ನಿಮ್ಮ ಹತ್ರ ಏನು ಹಳೆ ಡಾಕ್ಯುಮೆಂಟ್ ಇದೆಯೋ ಅದನ್ನೇ ಸಬ್ಮಿಟ್ ಮಾಡಿ, ಆಯಿತಾ. ಆಧಾರ್ ಕಾರ್ಡಲ್ಲಿ ನೇಮ್ ಪ್ರಾಬ್ಲಮ್ ಇದ್ದರೂ ತೊಂದರೆ ಇಲ್ಲ, ನಿಮ್ಮ 10th marks ಕಾರ್ಡನ್ನ ತೋರಿಸಿ ಅವರಿಗೆ. ಸೊ 10th marks ಕಾರ್ಡಲ್ಲಿರುವಂಥ ಮಾಹಿತಿನೂ ಕೂಡ ವ್ಯಾಲಿಡ್ ಅಂತ ಕೌಂಟ್ ಮಾಡ್ತಾರೆ. ನೆಕ್ಸ್ಟು ಇನ್ನೊಂದು, ಕೆಲವೊಬ್ಬರು ಏನು ಹೇಳ್ತಾ ಇದ್ರಿ, ಸರ್ ಅಪ್ಲಿಕೇಶನ್ ಕಳೆದೋಗಿದೆ. ಅವರು ಕೇಳೋದು ನಿಮಗೆ ಹಾಲ್ ಟಿಕೆಟು, ಎಕ್ಸಾಮ್ ಬರೀಬೇಕಾದ್ರೆ ಇದ್ದಂಥ ಹಾಲ್ ಟಿಕೆಟ್ ಇದ್ದರೆ ಸಾಕು, ಅಪ್ಲಿಕೇಶನ್ ಕಳೆದೋದ್ರೂ ಪರವಾಗಿಲ್ಲ. ಅಪ್ಲಿಕೇಶನಲ್ಲಿ ನೀವೇನೆಲ್ಲ ಮಾಹಿತಿನ ಎಂಟ್ರಿ ಮಾಡಿದ್ದೀರಿ, ತಪ್ಪು ಮಾಡಿದ್ದೀರಾ, ಅಪ್ಲಿಕೇಶನ್ ಕೇಳಿದರೆ ತಾನೇ ಅದೆಲ್ಲ ಚೆಕ್ ಮಾಡೋದು. ಅಪ್ಲಿಕೇಶನಲ್ಲಿ ಕೆಲವೊಬ್ಬರು ನೇಮ್ ತಪ್ಪಾಗಿದೆ ಅಂತಂದಾಗ ಅದಕ್ಕೂ ಕೂಡ ಒಂದು ಅಫಿಡವಿಟ್ ಮಾಡಿಸ್ಕೊಳ್ಳಿ. ಅಪ್ಲಿಕೇಶನ್ ಹಾಕಬೇಕಾದ್ರೆ ಈ ಥರ ಒಂದು ತಪ್ಪಾಗೋಗಿದೆ, ಆ ತಪ್ಪು ಈ ಥರ ಅಫಿಡವಿಟ್ನ ನಾನು ಆ ತಪ್ಪಿಗೋಸ್ಕರ ಈ ಥರ ಅಫಿಡವಿಟ್ನ ಸಬ್ಮಿಟ್ ಮಾಡ್ತಾ ಇದ್ದೀನಿ ಅಂಥೇಳಿ. ಆಮೇಲೆ ಕೆಲವರು ಹೇಳ್ತಾ ಇದ್ದೀರಿ, ಮಾರ್ಕ್ಸ್ ಕಾರ್ಡ್ಸ್ ಇಲ್ಲ ಸರ್ ಅಂತ ಹೇಳ್ತಾ ಇದ್ದೀರಿ. ನಿಮ್ಮ ಸೆಮಿಸ್ಟರ್ನ ಮಾರ್ಕ್ಸ್ ಕಾರ್ಡ್ಗಳು ನಿಮ್ಮ ಕಾಲೇಜಿಂದ ಕೊಡದೇ ಇದ್ದರೂ ಕೂಡ ಆನ್ಲೈನ್ ರಿಸಲ್ಟ್ ಬಂದಿರಬೇಕಾದ್ರೆ ಆಯಾ ಸೆಮಿಸ್ಟರ್ನ ಆನ್ಲೈನ್ ರಿಸಲ್ಟ್ ಸ್ಕೋರು ಇದ್ದರೂ ಕೂಡ ಅದನ್ನು ನಿಮ್ಮ ಕಾಲೇಜಿನ ಪ್ರಿನ್ಸಿಪಲಿಂದ ಏನು ಮಾಡಿ ಅಟೆಸ್ಟೇಷನ್ ಮಾಡಿಸ್ಕೊಳ್ಳಿ. ಅದನ್ನೇ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಅಂತ ಸಬ್ಮಿಟ್ ಮಾಡಿ. ಅಥವಾ ಯೂನಿವರ್ಸಿಟಿಗೆ ಹೋಗಿ ಯೂನಿವರ್ಸಿಟಿಯವರಿಗೆ ಈ ಥರ ನಾನು KSET clear ಮಾಡ್ಕೊಂಡಿದ್ದೇನೆ, ನನ್ನ ಹತ್ರ ಯಾವುದೇ ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡೋದಕ್ಕೆ ಈ ಥರ ಒಂದು ರಿಕ್ವೆಸ್ಟ್ ಕೊಡಿ, ಅಥವಾ VC vice ಚಾನ್ಸಲರಿಗೆ ವಿಸಿಟ್ ಕೊಡಿ, ಅಥವಾ ರಿಜಿಸ್ಟ್ರಿ ವ್ಯಾಲ್ಯೂಯೇಷನಿಗೆ ವಿಸಿಟ್ ಮಾಡಿ, ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ, ಈ ಥರ ಪ್ರಾಬ್ಲಮ್ ಆಗ್ತಿದೆ ಸರ್, KSET clear ಆಗಿದೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇದೆ ಅಂಥೇಳಿ. ಅದನ್ನು ಬಿಟ್ಟು ನೀವು ಯೂಟ್ಯೂಬಲ್ಲೇ ಕೂತ್ಕೊಂಡು ಮೆಸೇಜ್ಗಳನ್ನು ಮಾಡ್ತಾ ಹೋದರೆ ನಿಮಗೆ ಸೊಲ್ಯೂಷನ್ ಸಿಗಲ್ಲ. ನಿಮ್ಮ ರೆಸ್ಪೆಕ್ಟಿವ್ ಯೂನಿವರ್ಸಿಟಿ ಹತ್ರ ಹೋಗಿ ನಿಮಗಾಗಿರುವಂಥ ಸಮಸ್ಯೆಗಳ ಬಗ್ಗೆ ಅಲ್ಲಿ ಏನು ಮಾಡಿ ಅಲ್ಲಿ ಪರಿಹಾರ ಕಂಡುಕೊಳ್ಳಿ. ನೆಕ್ಸ್ಟು, ಕೊನೆಯ ವರ್ಷದಲ್ಲಿ PG ಮಾಡ್ತಾ ಇದ್ದೀನಿ ಸರ್ ಅಂತ ಸುಮಾರು ಜನ ಮೆಸೇಜ್ ಮಾಡಿದ್ದೀರಿ. ಕೊನೆಯ ವರ್ಷದವರು ಕೂಡ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗ್ತೀರಿ. ವೆರಿಫಿಕೇಷನ್ಗೆ ಹೋದಾಗ ನಿಮಗೊಂದು ಅಕ್ನಾಲೇಜ್ಮೆಂಟ್ ಕೊಟ್ಟಿರ್ತಾರೆ. ಆ ಅಕ್ನಾಲೇಜ್ಮೆಂಟ್ನ ನೀವು ಎಲ್ಲಿವರೆಗೂ ಇಟ್ಕೋಬೇಕು? ನಿಮಗೆ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟು ಕಾಲೇಜಿಂದ ಅಥವಾ ಯೂನಿವರ್ಸಿಟಿಯಿಂದ ಸಿಗುವವರೆಗೂ ಇಟ್ಕೋಬೇಕು. ಆ ಒರಿಜಿನಲ್ ಡಾಕ್ಯುಮೆಂಟ್ ಸಿಕ್ಕಾಗ ನೀವು KEAಗೆ ಹೋಗಿ ಆ ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಿದರೆ ನಿಮಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಸುಮಾರು 2 ವರ್ಷ ಕಾಲ ನಿಮಗೆ ಟೈಮ್ ಕೊಡ್ತಾರೆ. ಆ 2 ಇಯರ್ಸಲ್ಲಿ ರಿಸಲ್ಟ್ ಅನೌನ್ಸ್ ಆಗಿ 2 ಇಯರ್ಸಲ್ಲಿ ನೀವು ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಬೇಕು. 2 ಇಯರ್ಸಲ್ಲಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿಲ್ಲ ಅಂದರೆ ನಿಮಗೆ ಸರ್ಟಿಫಿಕೇಟ್ ಸಿಗೋದಿಲ್ಲ. ಸೊ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದೆ, ಹಾಲ್ ಟಿಕೆಟ್ ಇದೆ, ಅಥವಾ ಬೇರೆ ಬೇರೆ ಡಾಕ್ಯುಮೆಂಟ್ಸು, ಬೇರೆ ಬೇರೆ ಮಾರ್ಕ್ಸ್ ಕಾರ್ಡ್ಸ್ ಇದೆ, ಇರೋವಂಥದ್ದನ್ನೇ ಸಬ್ಮಿಟ್ ಮಾಡಿ. ಇಲ್ಲದೇ ಇರೋದನ್ನು ಏನು ಈ ಥರ ಡಾಕ್ಯುಮೆಂಟ್ಸ್ ಇಲ್ಲ, ಅದನ್ನು ಸಬ್ಮಿಟ್ ಮಾಡ್ತೀನಿ ಅಂತ ಹೇಳಿ ಒಂದು ಅಕ್ನಾಲೇಜ್ಮೆಂಟ್ ಕೊಡ್ತಾರೆ. ಆ ಅಕ್ನಾಲೇಜ್ಮೆಂಟ್ನ ನೀವು ಫ್ಯೂಚರ್ ರೆಫರೆನ್ಸಿಗೆ ಇಟ್ಕೊಳ್ಳಿ. ನಿಮ್ಮ ಹತ್ರ ಡಾಕ್ಯುಮೆಂಟ್ ಸಿಕ್ಕಾಗ ಸಬ್ಮಿಟ್ ಮಾಡಿ, ಆಗ ನಿಮಗೆ ಅವರು ಸರ್ಟಿಫಿಕೇಟ್ ಕೊಡ್ತಾರೆ. I hope ಎಲ್ಲ ಡೌಟ್ಸು ಕೂಡ ಕ್ಲಿಯರ್ ಆಯಿತು ಅಂದ್ಕೊತೀನಿ. ಇನ್ ಕೇಸ್ ಇನ್ನು ಬೇರೆ ಏನಾರ ಡೌಟ್ಸ್ ಇತ್ತು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ I will stop my discussion. Thank you. ಎಲ್ರಿಗೂ ಒಳ್ಳೆಯದಾಗಲಿ.